ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೆ? ಅಣ್ಣ ಟಿ.ಎ. ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಅಣ್ಣ ಟಿ.ಎ. ನಾರಾಯಣ್.
ಲಂಚ ಪಡೆಯುತ್ತಿರುವ ಎಲ್ಲ ಅಧಿಕಾರಿಗಳಿಗೆ.
ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಹೊರ ರೋಗಿಗಳಿಗೆ ಅನ್ಯಾಯ ಮಾಡುತ್ತಿರುವ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಹೊರ ರೋಗಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯವರೆಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಅವ್ಯವಸ್ಥೆ ಮಾಡುತ್ತಿರುವ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಮೆಗನ್ ಆಸ್ಪತ್ರೆ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಶಿವಮೊಗ್ಗ ಜಿಲ್ಲಾ ಬೋಧನಾ ಆಸ್ಪತ್ರೆ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೊರ ರೋಗಿಗಳಿಗೆ ಅನ್ಯಾಯ ಮಾಡುತ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಆಸ್ಪತ್ರೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜಿಲ್ಲಾ ಬೋಧನಾ ಆಸ್ಪತ್ರೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಹೊರ ರೋಗಿಗಳಿಗೆ ಅನ್ಯಾಯ ಮಾಡುತ್ತಿರುವ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ TA ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಈ ದಿನ ಶಿವಮೊಗ್ಗ ಜಿಲ್ಲಾ ಮೆಗನ್ ಬೋಧನಾ ಆಸ್ಪತ್ರೆಯ ಅವ್ಯವಸ್ಥೆ ಕುರಿತು ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಶಿವಮೊಗ್ಗ ಮೆಗನ್ ಆಸ್ಪತ್ರೆಯಲ್ಲಿ ಹೊರ ಜಿಲ್ಲೆಗಳಿಂದ, ತಾಲೂಕುಗಳಿಂದ ತುಂಬ ರೋಗಿಗಳು ಬರ್ತಾನೆ ಇರ್ತಾರೆ. ಆದರೆ ಶಿವಮೊಗ್ಗದಲ್ಲಿ ಬೋಧನಾ ಆಸ್ಪತ್ರೆ ಯಾವುದೇ ಥರದ ವ್ಯವಸ್ಥೆ, ಒಂದು ನೀರಿನ ವ್ಯವಸ್ಥೆ ಸಹಿತ ಸರಿ ಇಲ್ಲ. ಹಾಗೂ ಬಾತ್ರೂಮ್ ವ್ಯವಸ್ಥೆ ಅಂತೂ ಹದಗೆಟ್ಟು ಹೋಗ್ಬಿಟ್ಟಿದೆ, ದುರ್ನಾತದಿಂದ ಕೂಡಿದೆ. ಹಾಗೂ ನಮಗೆ ಈ ಬೋಧನಾ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳು ಅವ್ರದ್ದೇ ಆದ ಸ್ವಂತ ಆಸ್ಪತ್ರೆಗಳನ್ನ ಮಾಡ್ಕೊಂಡು ಅವರು ಬಂದು ಬೆಳಿಗ್ಗೆ ತಂಬು ಕೊಟ್ಬಿಟ್ಟು ಅವ್ರ ಆಸ್ಪತ್ರೆಗಳಿಗೆ ಅವ್ರು ಹೋಗ್ತಾರೆ. ಇಲ್ಲಿ ಕಲಿಕಾ ಡಾಕ್ಟರ್ಗಳು ಏನಿರ್ತಾರೋ ಅವ್ರಿಗೆ ಬಿಟ್ಟೋಗಿರ್ತಾರೆ. ಅವ್ರುಗಳು ಈ ವಾಟ್ಸಪ್ ಮುಖಾಂತರ ಅವರಿಗೆ ಕಳಿಸೋದು, ಈ ರೋಗಿಗೆ ಈ ರೀತಿ ಇದೆ ಅಂತ. ನಂತರದಲ್ಲಿ ಅವರು ಅಲ್ಲಿಂದ ಅದಕ್ಕೆ ಏನು ಮೆಡಿಸಿನ್ ಅಂತ ಕಳಿಸೋದು. ಇದು ಭಾಳ ದುರಾದೃಷ್ಟಕರ. ಭಾಳಷ್ಟು ಹೋರಾಟಗಳನ್ನ ಮಾಡಿ ಭಾಳಷ್ಟು ಮನವಿಗಳನ್ನ ಕೊಟ್ಟರು ಸಹಿತ ಇವರುಗಳು ಇದನ್ನ ಸರಿಪಡಿಸ್ಕೊಂಡಿಲ್ಲ. ನಾವು ಪತ್ರಿಕಾ ಮಾಧ್ಯಮದ ಜೊತೆಗೆ ಪ್ರೆಸ್ ಮೀಟ್ ಮಾಡಿದ ನಂತರ ಇವ್ರುಗಳು ಮತ್ತೆ ಹೋಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇಲ್ಲಿವರೆಗೂ ಇವ್ರು ಏನು ಮಾಡ್ತಾ ಇದ್ರು, ಆಡಳಿತ ವರ್ಗದವರು ಮತ್ತೆ ಹೋಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇವರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಟು ನೋಡ್ಕೊಳ್ಳೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ ಇವ್ರದ್ದು. ಇವ್ರ ಬಗ್ಗೆ ಮಾತಾಡಿದ್ವಿ ಒಂದು ಮಾತ್ರಕ್ಕೆ ಇವ್ರು ಹೋಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಆಮೇಲೆ ನಾವು ರಾತ್ರಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳೋ ಸಮಯದಲ್ಲೇ ಅವರು ಹೋಗಿ ನಿನ್ನೆ ಕ್ಲೀನ್ ಮಾಡಿದ್ದಾರೆ ವಾಶ್ರೂಮ್ನ ಮತ್ತೆ ಬಾತ್ರೂಮ್ಗಳನ್ನೆಲ್ಲ ನಿನ್ನೆ ಕ್ಲೀನ್ ಮಾಡಿದ್ದಾರೆ. ಅದಕ್ಕೆಲ್ಲ ನಮ್ಮ ಹತ್ರ ಆಧಾರಗಳಿದ್ದಾವೆ. ಈ ರೀತಿ ಇವರು ಯಾರಾದರೂ ಕೇಳಿದಾಗ ಎಚ್ಚೆತ್ಕೊಳ್ಳೋ ಅಂತ ಕರೆ ಮಾಡ್ತಾ ಇದ್ದಾರೆ. ಮತ್ತೆ ಹೊರಗಡೆಯಿಂದ ಬಂದು ಇಲ್ಲಿ ಮೆಗನ್ ಆಸ್ಪತ್ರೆಗಳಲ್ಲಿ ಹೆಣ್ಮಕ್ಳಿಗೆ ಒಂದು ಡೆಲಿವರಿ ಅನ್ನೋದಾದಾಗ ಹೆಣ್ಮಕ್ಳಿಗೆ 1,500 ಕೊಡಿ, ಗಂಡು ಮಕ್ಕಳಿಗೆ 1,000 ಕೊಡಿ, ಈ ರೀತಿ ಮುಚ್ಚುಮರೆ ಮಾಡ್ತಿದ್ದಾರೆ. ಹಾಗಾಗಿ ಶಿವಮೊಗ್ಗ ಜಿಲ್ಲಾ ಬೋಧನಾ ಆಸ್ಪತ್ರೆ ಪ್ರತಿ ಒಂದು ಜಾಗದಲ್ಲೂ CC camera ವ್ಯವಸ್ಥೆ ಆಗಬೇಕು. ಈ CC camera ವ್ಯವಸ್ಥೆ ಆದಲ್ಲಿ ಈ ಸರಿಪಡಿಸ್ಕೊಳ್ಳಬಹುದು ಅಂತ ಅನ್ಕೊಳ್ತೀನಿ. ಮತ್ತು ಇದೇ ರೀತಿನೂ ಅಷ್ಟೇ, ಅವ್ರಿಗೆ ಆಪರೇಷನ್ಗೆ ಇಷ್ಟು ಅಂತ ಫಿಕ್ಸು. ಆಮೇಲೆ ಆಪರೇಷನ್ ಮಾಡೋ ಟೈಮಲ್ಲಿ ಇವರಿಗೆ ಡಾಕ್ಟರ್ ಆಪರೇಷನ್ಗೆ ಹೇಳಿರ್ತಾರೆ, ಅನಸ್ತೇಸಿಯಾ ಡಾಕ್ಟರ್ ಬಂದಿರೋದಿಲ್ಲ. ಅವರು 3 ದಿವಸ ರಜೆ ಹಾಕಿದ್ರೆ ಪೇಷಂಟ್ ಅಲ್ಲೇನೆ. ಹೀಗಾಗಿ ಸುಮಾರು ದುರ್ಘಟನೆಗಳು ನಡೆದು ಮಾಧ್ಯಮದಲ್ಲೆಲ್ಲ ಮಾಡಿದ್ದಾರೆ. ಇದನ್ನ ದಯವಿಟ್ಟು ಸರಿಪಡಿಸ್ಕೋಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಭಾರಿ ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ತೀವಿ. ಇವತ್ತು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ. ಹಾಗೂ ಕೆಲವೊಂದು ಮೆಡಿಸಿನ್ಗಳನ್ನ ಸಹಿತ ಹೊರಗಡೆ ಬರ್ಕೊಡ್ತಾರೆ, ಸ್ಕ್ಯಾನಿಂಗ್ಗಳಿಗೆ ಹೊರಗಡೆ ಬರ್ಕೊಡ್ತಾರೆ, ಚೀಟಿಗೂ ಅಷ್ಟೇ. ಆಮೇಲೆ ಈ ನಾಯಿ ಕಚ್ಚಿದ್ರೆ ಅದಕ್ಕಿರ್ತಕ್ಕಂಥ ಇಂಜೆಕ್ಷನ್ನೇ ಇರೋದಿಲ್ಲ. ಪ್ರತಿ ತಿಂಗಳು ಬಿಲ್ ಮಾತ್ರ ಹೋಗ್ತಾನೆ ಇರುತ್ತೆ. ಇದನ್ನು ಸರಿಪಡಿಸ್ಕೊಳ್ಳದೆ ಇಲ್ಲಲ್ಲಿ ನಾಳೆ ಮುಂದಿನ ದಿನಗಳಲ್ಲಿ ನಾವು ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಮೂಲಕ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಟಿ ಶೈಲೇಶ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷರು.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಟಿ.ಎ. ನಾರಾಯಣಗೌಡರ ಇವತ್ತು ಆಶೀರ್ವಾದದೊಂದಿಗೆ ನಾವು ಶಿವಮೊಗ್ಗ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದಿಂದ ಮತ್ತು ತಾಲೂಕು ಘಟಕದಿಂದ ಮೆಗಾನ್ ಆಸ್ಪತ್ರೆಯ ಸಮಸ್ಯೆಗಳ ವಿರುದ್ಧ ಇವತ್ತು ನಾವು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು 15ನೇ ತಾರೀಕು ಬುಧವಾರ ಮತ್ತು 16ನೇ ತಾರೀಕು ನಾಳೆ, ಈ ದಿನ 2 ದಿನಗಳು ನಾವು ಮೆಗಾನ್ ಆಸ್ಪತ್ರೆಯ ಆಗ್ತಾ ಇರತಕ್ಕಂಥ ಅಲ್ಲಿ ಸಮಸ್ಯೆಗಳ ವಿರುದ್ಧವಾಗಿ ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡ್ತಾ ಇರೋ ಕಾರಣ ಇಷ್ಟೇನೆ, ಮೆಗನ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕರು ಹಳ್ಳಿಯಿಂದ ಬಂದಂತಹ ಹೆಣ್ಮಕ್ಳು ಇರ್ಬೋದು, ಪುರುಷರು ಇರ್ಬೋದು, ರೈತರು ಇರ್ಬೋದು, ಯಾರೇ ಬಂದ್ರು ಒಂದು ಕೊಠಡಿಗೆ ವೈದ್ಯರ ಹತ್ರ ಹೋದಾಗ, ತಪಾಸಣಾ ಕೊಠಡಿಗೆ ಹೋದಾಗ ವೈದ್ಯರ ಒಂದು ನಾಮಫಲಕ ಇರುತ್ತೆ ಹೊರತು ವೈದ್ಯರು ಇರೋದಿಲ್ಲ. ಈಗ ಕಲಿಕಾ ವೈದ್ಯರೇನಿದ್ದಾರೆ ಅವರು ಇರ್ತಾರೆ. ಯಾವ್ದಾದ್ರು ಎಮರ್ಜೆನ್ಸಿ ವಾರ್ಡಿಗೆ ತುರ್ತು ಚಿಕಿತ್ಸೆ ಅಂತ ಹೋದಾಗ್ಲೂ ಸಹ ಒಂದು ಕಲಿಕಾ ವೈದ್ಯರುಗಳಿರ್ತಾರೆ ವಿನಃ ಸೀನಿಯರ್ ವೈದ್ಯರುಗಳಿರಲ್ಲ. ಎಲ್ಲದೂ ವಾಟ್ಸಪ್ ಮೂಲಕ ಅವರಿಗೆ ಏನಾಗಿದೆ, ಇವ್ರಿಗೇನು ಹುಷಾರಿಲ್ಲ, ಏನಾಗಿದೆ ಅನ್ನೋದನ್ನ ವಾಟ್ಸಪ್ ಮೂಲಕ ಸೀನಿಯರ್ ವೈದ್ಯರುಗಳಿಗೆ ಅವರು ಒಂದು ವಾಟ್ಸಪ್ ಮೆಸೇಜ್ ಮಾಡೋಂಥದ್ದಾಗಿದೆ. ಅದಕ್ಕೆ ಅವರು ಅಲ್ಲಿಂದನೇ ಒಂದು ಮೆಡಿಸನ್ನು ಕಳಿಸೋಂಥದ್ದಾಗಿದೆ. ಹಾಗಾಗಿ ಜನಸಾಮಾನ್ಯರಿಗೆ ಇದು ತುಂಬಾ ಒಂದು ಅವ್ಯವಸ್ಥೆ ಆಗ್ತಾ ಇದೆ. ವೈದ್ಯರ ಒಂದು ಸಂಪರ್ಕ ಜನಸಾಮಾನ್ಯರಿಗೆ ತಲುಪಲು ಅಸಹಾಯಕತೆ ಆಗಿದೆ ಮೆಗಾನ್ ಆಸ್ಪತ್ರೆ. ಮತ್ತೆ ಅಲ್ಲಿನ ಒಂದು ಬಾತ್ರೂಮ್ಗಳಿರ್ಬೋದು, ನಾವು ಹೆಣ್ಮಕ್ಳು ಒಂದು ರೋಗ ಬಂದು ಯಾರ್ಯಾರು ಆಗಿರ್ಬೋದು, ಒಂದು ಸಾರ್ವಜನಿಕರು ಹೋದಾಗ ಅವರಿಗೆ ರೋಗ ಇನ್ನೂ ಬರುತ್ತೆ. ಆ ಶೌಚಾಲಯಗಳಿಗೆ ಹೋದ್ರೆ ರೋಗ ಹೋಗಿಸ್ಕೊಳ್ಳೋಕೆ ಆಸ್ಪತ್ರೆಗೆ ಹೋದ್ರೆ ರೋಗ ತಗೊಂಡ್ ಬರೋ ಅಂಥದ್ದಾಗುತ್ತೆ. ಮತ್ತು ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲಾ ರೀತಿಯಲ್ಲೂ ತುಂಬಾ ವ್ಯವಸ್ಥಿತವಾಗಿ ಹಾಳಾಗೋಗಿದೆ ಮೆಗಾನ್ ಆಸ್ಪತ್ರೆ. ಹಾಗಾಗಿ ಮೆಗಾನ್ ಆಸ್ಪತ್ರೆಗೆ ಸಂಬಂಧಿಸಿದಂತಹ ಅಧಿಕಾರಿಗಳಿರ್ಬೋದು, ಅಲ್ಲಿ ಒಂದು ಯಾರೇ ಒಂದು ಸಿಬ್ಬಂದಿ ವರ್ಗದವರು ಇರ್ಬೋದು, ಅತಿ ಹೆಚ್ಚಾಗಿ ಬೇಗ ಇದ್ರ ಬಗ್ಗೆ ಗಮನ ಹರಿಸಿ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಮತ್ತೆ ಇಲ್ಲಿ ರಾಜಕಾರಣಿಗಳು, MPಗಳಿರ್ಬೋದು, MLAಗಳಿರ್ಬೋದು, MLCಗಳಿರ್ಬೋದು, ಇವರೆಲ್ಲರೂ ಸಹ ಒಂದು ಈ ವಿಚಾರಗಳನ್ನ ಅತಿ ಬೇಗ ಗಣನೆಗೆ ತಗೊಂಡು ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ನಾವು ಇಲ್ಲಿ ವಿಚಾರದಲ್ಲಿ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ, ಒಂದು ಪ್ರಸೂತಿ ಕೇಂದ್ರದಲ್ಲಿ ಈಗ ಹೇಳ್ತಾರೆ, ನಾವು ಮೊನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿ ಬಂದಿದ್ವಿ, ನಿನ್ನೆ ಸಾಯಂಕಾಲ ಪ್ರೆಸ್ ಮೀಟ್ ಮಾಡಿರ್ತಾರೆ ಡಾಕ್ಟರ್ಗಳು ಹೋಗಿ ಪತ್ರಿಕಾ ಭವನದಲ್ಲಿ ಪ್ರೆಸ್ ಮೀಟ್ ಮಾಡಿರ್ತಾರೆ. ಏನಂತ ಮಾಡಿರ್ತಾರೆ, ನಾವು ಮೊನ್ನೆ ಹೋಗಿ ವ್ಯವಸ್ಥೆ ಸರಿ ಇಲ್ಲ, ನಾವು 15 ಮತ್ತು 16ನೇ ತಾರೀಕು ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಿ ಅಂತೇಳಿ ನಾವು ಅವರಿಗೆ ನಾವೊಂದು ಪತ್ರಿಕಾ ಭವನದಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಅದು ವಿಚಾರ ತಿಳ್ಕೊಂಡವರು ಇಲ್ಲ, ನಮ್ಮ ವ್ಯವಸ್ಥೆ ಎಲ್ಲ ಸರಿ ಇದೆ ಅಂತೇಳಿ ನಿನ್ನೆ ಮಾಡಿರೋದು ಅದು ತಪ್ಪು ಇದೆ. ಯಾಕೆಂತಂದ್ರೆ ಅಲ್ಲಿ ಹೋಗಿ ಬಂದಿರತಕ್ಕಂಥ ರೋಗಿಗಳೇ ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ. ಹೆಣ್ಮಕ್ಳು ಏನಾದರೂ ಹೆರಿಗೆ ಕೇಂದ್ರದಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಹೆಣ್ಮಕ್ಳಿಗೆ ಆಗಿದ್ದಂತಹ ಒಂದು ರೈಟ್ ಫಿಕ್ಸ್ ಮಾಡಿದಾರಂತೆ, ಗಂಡ್ಮಗು ಹುಟ್ಟಿದ್ರೆ ಗಂಡ್ಮಗುಗೆ ಒಂದು ಸಪರೇಟ್ ರೈಟ್ ಫಿಕ್ಸ್ ಮಾಡಿದಾರಂತೆ ದುಡ್ಡಿನ ವಿಷಯದಲ್ಲಿ. ಹಾಗಾಗಿ ತುಂಬಾ ಅವ್ಯವಸ್ಥೆ ಕಾಣ್ತಾ ಇದೆ ನಮಗೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು. ಸಾರ್ವಜನಿಕವಾಗಿ ಎಲ್ಲಾ ರೀತಿಯಲ್ಲೂ ಮೆಗಾನ್ ಆಸ್ಪತ್ರೆಯಿಂದ ನಮಗೆ ತೊಂದರೆ ಆಗಿದೆ, ಆ ತೊಂದರೆನ ಬಗೆಹರಿಸಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಇದರ ಬಗ್ಗೆ ಜಯ ಸಿಗಬೇಕು. ನಾನು ಜ್ಯೋತಿ ಸೋಮಶೇಖರ್, ಮಹಿಳಾ ಜಿಲ್ಲಾಧ್ಯಕ್ಷೆ, ಕರ್ನಾಟಕ ರಕ್ಷಣಾ ವೇದಿಕೆ, ಶಿವಮೊಗ್ಗ.
ದಿನ
ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶಿಕಾರಿಪುರ ತಾಲೂಕಿನ ಗ್ರಾಮಾಂತರ ಅಧ್ಯಕ್ಷರಾಗಿ ಡಾಕ್ಯಾನಾಯಕ್ ಅಂತೇಳಿ ನನ್ನ ಹೆಸರು. ಕಾರಣ ಇಷ್ಟೇ, ಏನು ಶಿವಮೊಗ್ಗ ಜಿಲ್ಲೆಯ ಮೆಗನ್ ಹಾಸ್ಪಿಟ್ಲು ಏನಿದೆಯಲ್ಲ, ಇದು ಇಲ್ಲಿಯ ಅವ್ಯವಸ್ಥೆ ವಿಚಾರವಾಗಿ ಅಹೋರಾತ್ರಿಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಅಲ್ಲಿ ಯಾರಾದರೂ ಪೇಷಂಟ್ಗಳು ಬಂದರೆ ಫಸ್ಟು ಟ್ರೀಟ್ಮೆಂಟು, ಮೊದಲನೇ ಟ್ರೀಟ್ಮೆಂಟ್ ಯಾವುದೂ ಕೂಡ ಇಲ್ಲ. ಎಮರ್ಜೆನ್ಸಿ ಅಂತೇಳಿ ಕರ್ಕೊಂಬರ್ತಾರೆ. ಅಲ್ಲಿ ಒಂದು ದಿನ ನಾವು ಮೊನ್ನೆ ನಮ್ಮ ಮಾವಂದ್ರಿಗೆ ಕರ್ಕೊಂಬಂದಾಗ ಒಂದು ಪೇಷಂಟಿಗೆ ಸತತ 3 ತಾಸು ಕಾಯಿಸಿದ್ದಾರೆ. ಆ 3 ತಾಸಲ್ಲಿ ಪೇಷಂಟ್ ಏನಾಗಬೇಕು, ನಾವು ಅಲ್ಲಿ ಮನೆಯಿಂದ ಕರ್ಕೊಂಬಂದಾಗ ಇಲ್ಲಿ ಪೇಷಂಟು ಏನು ಎಮರ್ಜೆನ್ಸಿ ಅಂತ ಕರ್ಕೊಂಬಂದಿರ್ತೀವಿ, ಇಲ್ಲಿ ಎಮರ್ಜೆನ್ಸಿಗಿಂತ ಜಾಸ್ತಿ ಅಲ್ಲಿ ತಡೆಗಟ್ತಾರೆ. ಯಾವುದೇ ಟ್ರೀಟ್ಮೆಂಟ್ ಕೊಡಲ್ಲ, ಬರೀ ರಿಪೋರ್ಟು ಅದು ಇದು ಏನು ಟ್ರೀಟ್ಮೆಂಟ್, ಆ ಪೇಷಂಟಿಗೆ ಏನಾಗಿದೆ ಅದ್ರ ಮೊದಲನೇ ಟ್ರೀಟ್ಮೆಂಟ್ ಏನು ಕೊಡಬೇಕು ಅನ್ನೋದು ಈ ಹಾಸ್ಪಿಟ್ಲಲ್ಲಿ ಇಲ್ಲ. ಆಮೇಲೆ ಡಾಕ್ಟ್ರು ಎಲ್ಲೋ ಏನು ಇಲ್ಲಿ ಕೆಲಸ ಮಾಡುವಂಥ ಡಾಕ್ಟ್ರು ಎಲ್ಲೋ ಕೂತಿರ್ತಾರೆ. ಇಲ್ಲಿ ಫಿಸಿಕ್ಸ್ ಏನು ಡಾಕ್ಟ್ರುಗಳು ಇರ್ತಾರೆ, ಹುಡುಗರು ಅವ್ರು ನೋಡ್ತಾ ಇರ್ತಾರೆ. ಅವ್ರು ನೋಡುವಾಗ ಅವ್ರಿಗೆ ಫೋಟೋ ಕಳಿಸಿ ಈ ಥರ ಇದೆ ಸಮಸ್ಯೆ, ಇದನ್ನು ಏನು ಮಾಡಬೇಕು ಏನು ಬಿಡಬೇಕು ಅಂತೇಳಿ ಅದನ್ನೆಲ್ಲ ಕಳಿಸಿದ ಮೇಲೆ ಆಮೇಲೆ ಇವರು ಟ್ರೀಟ್ಮೆಂಟ್ ಕೊಡ್ತಾರೆ. ಹಾಗಾಗಿ ತುಂಬ ಅವ್ಯವಸ್ಥೆ ಆಗ್ತಾ ಇದೆ. ಆಮೇಲೆ ಇಲ್ಲಿ ಏನಾದರೂ ಹೋದ್ರೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಒಂದು ಕೆಲಸ ಆಗಲ್ಲ. ಎಲ್ಲ ಲಂಚ ಮುಖಾಂತರ ಮಾಡ್ತಾ ಇರೋ ಹಾಸ್ಪಿಟ್ಲು ಇದು. ಗೌರ್ಮೆಂಟ್ ಹಾಸ್ಪಿಟ್ಲು ಪ್ರೈವೇಟ್ ಹಾಸ್ಪಿಟ್ಲು ಒಂದೂ ಗೊತ್ತಿಲ್ಲ. ಹೋದ್ರೆ ಗೌರ್ಮೆಂಟ್ ಇಂದ ಒಂದು ಟ್ರೀಟ್ಮೆಂಟ್, ಒಂದು ಮೆಡಿಸಿನ್ ಕೂಡ ಗೌರ್ಮೆಂಟ್ ಇಂದ ಕೊಡಲ್ಲ. ಎಲ್ಲ ಹೊರಗಡೆ ಬರ್ಕೊಡ್ತಾರೆ, ಹೊರಗಡೆ ಮೆಡಿಕಲ್ ಇಂದ ಬರ್ಕೊಡ್ತಾರೆ. ಅಲ್ಲಿಂದ ತಗೊಂಬಂದ್ ಕೊಟ್ರೆ ಮಾತ್ರ ಟ್ರೀಟ್ಮೆಂಟ್ ಮಾಡಬೇಕು. ಆಮೇಲೆ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ ಗೇಟ್ ಒಳಗಡೆ ಹೋಗ್ತಿದ್ದಂಗೆನೆ ಆ ಪೇಷಂಟ್ ಜೊತೆ ಒಬ್ರು, ಆ ಎಂತ ಕ್ರಿಟಿಕಲ್ ಪೇಷಂಟ್ ಆಗ್ರಿ ಒಬ್ರು ಹೋಗ್ರಿ ಅಂತಾರೆ. ಪೇಷಂಟಿಗೆ ಹಿಡ್ಕೊಳಕ್ಕಾಗಲ್ಲ, ಪೇಷಂಟ್ ನಡಿಯಕ್ಕಾಗಲ್ಲ, ಅಲ್ಲಿ ಪರಿಸ್ಥಿತಿ ಅವ್ಯವಸ್ಥೆ ಆಗಿರುತ್ತೆ. ಆ ಪೇಷಂಟ್ ಒಳಗಡೆ ಹೋಗಿ ಆ ಬೆಡ್ ಮೇಲೆ ಮಲಗಿಸ್ರೆ ಪೇಷಂಟ್ ಸತ್ತೋಗ್ಬೇಕು, ಆ ರೀತಿ ಟ್ರೀಟ್ಮೆಂಟ್ ಮಾಡ್ತಾರೆ. ದಯಮಾಡಿ ನಾವು ಕೇಳ್ಕೊಳೋದಿಷ್ಟೇ, ಮೊದಲನೇದಾಗಿ ಫಸ್ಟ್ ಏನು ಈ ಏನ್ ಸೆಕ್ಯೂರಿಟಿಗಳಿದಾರೋ ಅವರು ಆ ಪೇಷಂಟ್ಗಳ ಮೇಲೆ ಅಥವಾ ಏನ್ ಸಾರ್ವಜನಿಕ ಬರ್ತಾರೆ ಅವ್ರ ಮೇಲೆ ಸ್ವಲ್ಪ ಕನಿಕರನ ತೋರಿಸ್ಬೇಕು. ಯಾರಿಗೆ ಇದ್ರು ಮಾನವೀಯತೆ ಇರಬೇಕು, ಮಾನವೀಯತೆನೇ ಇಲ್ಲ ಇಲ್ಲದಂತ ಹಾಸ್ಪಿಟ್ಲ್ ಇದು. ದಯಮಾಡಿ ಇದು ಆದಷ್ಟು ಬೇಗ ಸರಿಯಾಗಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದೇ ನಮ್ಮ ಸಂಘಟನೆಯನ್ನ ಇನ್ನು ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಹೆಸರು ಡಾಕ್ಯಾನಾಯಕ್ ಅಂತೇಳಿ, ಶಿಕಾರಿಪುರ ತಾಲೂಕು ಗ್ರಾಮಾಂತರ ಅಧ್ಯಕ್ಷರು.